ಕಾಲ ಕೆಟ್ಟೋತರಿ ನಂಬಿ ಕೆಡಬ್ಯಾಡರಿ, ಎಲ್ಲರೂ ಒಂದೇ ಸಮ ಇರುವುದಿಲ್ಲ.
ಕಾಲ ಕೆಟ್ಟೋಗ್ತಾರಿ, ನಂಬಿಕೆ ಬ್ಯಾಡರಿ, ದೋಸ್ತಿ ಮಾಡಿದರೆ ಹೊತ್ತಿಲೋನೆ ಹೋದಾರಿ, ಜನ ಒಂದು ತರ ಇರುವುದಿಲ್ಲ.
ಅಲ್ಲ, ನಾ ಹೋಗಿ ಹೋಗಿ ಆ ಮಂಡು ಮೂಗಿನ ಮದರಂಗಿ ಮನ್ಯಾಗ ಬಾಡಿಗೆ ಇದೇನ್ರಿ. ಅದೇನ್ ಮನಿಯೋ ಮಠನೋ ಮಸೂತಿಯೋ ಒಂದು ತಿಳಿವಲ್ದಾಗೈತ್ ನೋಡ್ರಿ. ಚಂದುಳ ಚಲುವಿ ನನ್ನುಡುಗಿ ವಕೀಲ ಹೈಸ್ಕೂಲ್ ಸಾಲಿಗಿ ಕಾಯ್ಕೊಂತ ನಿಲ್ಲವ ಹಾದಿಗಿ ಅಕ್ಕಿದೊಂದ ಚಂದನ ಸಾಲಿಗಿ ಕಬ್ಬಿನ ಕಸಗಳ ನಿಂತನಗಾಗಿ ನಂಗ ಬರುತ್ತಿದ್ದಳು ನನ್ನ ನೋಡ ಬರುತ್ತಿದ್ದಳು. ಕಾನಪೇಟಿ ನನ್ನೂರ ನಮ್ಮಲಿಲ್ಲ ಹುಡುಗಾಟ, ಕಾನಪೇಟಿ ನನ್ನೂರ ನಮ್ಮಲಿಲ್ಲ ಹುಡುಗಾಟ, ನಾ ಬಾಳ ಹಚ್ಕೊಂಡಾಕಿ ಆಗಲ್ಲ ದೂರ, ನಾ ಬಾಳ ಹಚ್ಕೊಂಡಾಕಿ ಆಗಲ್ಲ ದೂರ.
ಗಡಿಬಿಡಿ ಮಾಡಿ ಬಾರಲೆ ಹುಡುಗಿ ಅದನ್ನು ಚಿಂತಾನಿ, ಗಡಿಬಿಡಿ ಮಾಡಿ ಬಾರಲೆ ಹುಡುಗಿ ಅದನ್ನು ಚಿಂತಾನಿ, ಅದನ್ನು ಚಿಂತಾನಿ, ಹೋಗದ ಚಿಂತಾನಿ, ಅದನ್ನು ಚಿಂತಾನಿ, ಹೋಗದ ಚಿಂತಾನಿ. ಗಡಿಬಿಡಿ ಮಾಡಿ ಬಾರಲೆ ಹುಡುಗಿ ಅದನ್ನು ಚಿಂತಾನಿ, ಗಡಿಬಿಡಿ ಮಾಡಿ ಬಾರಲೆ ಹುಡುಗಿ ಅದನ್ನು ಚಿಂತಾನಿ, ಅದನ್ನು ಚಿಂತಾನಿ, ಹೋಗದ ಚಿಂತಾನಿ.
ಮಾತಿಲ್ಲ ಕತೆಯಿಲ್ಲ ಇನ್ನೇನಿದೆ ಎದೆ ಬಡಿತ ಜೋರ.
ಮರಿಯಂಗ ಗೆಳೆಯ ಇದ್ದುರ ಮುದ್ದಿನ ಐಶೂನ
ನಮ್ಮ ಕದಳಿಲ್ಲ.
ಕೈ ಕೈಯ ಹಿಡ್ಕೊಂಡು ತಿರುಗಾಡಿ ಪ್ರೀತಿ ಪದ ಹುಟ್ಟಿಸಿ ತಿರುಗಾಡಿಸಿ, ಪ್ರೀತಿ ಪದ ಹುಟ್ಟಿಸಿ ತಿರುಗಾಡಿಸಿ, ಅಲ್ಲಿ ಹೋಗಿ ಯಾರ ಮರೆಯಲೆಂಗ. ಏ ಯಾವ ತಿಳಿಯವಲ್ಲ ಸಿದ್ದು ಮಾಮ?
ಲೋ ಅಂಕಲ್ ಮುತಿ ಬರ್ಮಪ್ಪ, ಇವತ್ತರ ಮೊಣಕಾಲ್ ಪೂಜೆ ಆಗಂಗ ಆಶೀರ್ವಾದ ಮಾಡಪ್ಪ.
ಹ? ಸಿದ್ದು ಮಾಮ ಅಲ್ಲ, ಮೊಣಕಾಲು ಪೂಜೆ ಅಂದ್ರೆ ಏನು ಮಾಮ?
ಅದು ನಿನ್ನಂತ ಸಣ್ಣ ಹುಡುಗಿಯರಿಗೆ ತಿಳಿದಿಲ್ ತಗೋ.
ಏನು ನಾನು ಸಣ್ಣ ಹುಡುಗಿ? ದೋಮ್ ದೋಮ್ ತನ ದೀಮ್ ದೀಮ್ ತನ ದೀಮ್ ದೀಮ್ ತನ ದಿರ್ನ ದಿರ್ನ ಸಣ್ಣ ಕದ್ನ ಏನ ಮಾಮ? ನಾ ದೊಡ್ಡಕ್ಕಾಗಿ ಆರು ವರ್ಷ ಆತು ವರೆ ಹುಚ್ಚ.
ಆರು ವರ್ಷ ಅದು ಹಂಗಾರ ಇನ್ನ ಚಾಲೂ ಆಗಿಲ್ಲ ಯಾಕ ಅನ್ನೋದೇನ ಮದರಂಗಿ, ಅನುಭವದ ವಯಸ್ಸ, ಅರಿತುಕೊಳ್ಳುವ ಮನಸ್ಸ, ಇದನ್ನೆಲ್ಲ ಬಾಯಿ ಬಿಚ್ಚಿಳಿದ್ರೆ ನಾವು ಬಾರಿ ಸೀರಿಯಸ್ ಸೀರಿಯಸ್
ಏನಂದೆ? ಹಾ ಅಂತದಿಲ್ಲಪ್ಪ ನನ್ನ ಮನಸ್ಸು, ನಿನ್ನ ವಿಚಾರ ನೀ ತಿಳಿಸು ಮಾಮ. ಮುಚ್ಚಿಟ್ರೆ ನಂಗೆ ಆಕಿತಿ ಬಹಳ ತ್ರಾಸು, ಹೆಂಗ್ ಮಾಡ್ತು ನಿನ್ನ ವಿಚಾರಿಸು.
ಅಲ್ಲ, ನಿಮ್ಮ ಮನಿ ಏನ್ ಮನಿ ರೀ, ಏನ ಗುದ್ದ ಏನ ತಗ್ಗ, ನೋಡಿ ಎಲ್ಲ ಲೂಸ್ ಬಿಟ್ಟಿದೆ.
ಅಲ್ಲ, ನೀ ನಮ್ಮ ಮನಿ ಹೆಸರ್ತೀಯ ಲೇ? ಪ್ಯಾಕ್ ಏಸದವು ದೀಪ್ ಏಸದವು ಲೂಸ್ ಫಿಟ್ಟಿಂಗ್ ಅಂದಲ್ಲ, ಹಂಗಂದ್ರೆ ಏನ್ ಲೇ?
ನಿನ್ನ ಗುಡ್ಡ ಎಸದಾವು ತಗ್ಗ ಎಸದಾವು ಅಂತ ನಿನಗ್ ಗೊತ್ತಿಲ್ಲನ?
ಹಾ
ಅಲ್ಲ, ನಿಮ್ ಮನಿ ಮುಂಚಿನ ಬಾಕಲ್ಗಚ್ಚೆ ಒಂದ್ ಪೈಪ್ ಹಾಕಿರ್ಲ, ಅದ್ರ ನೀರ್ ಬರ್ತೈತತಿ.
ಹ್ಮ್
ಅದೇನು ವೇಸ್ಟ್ ನೀರಿನ ಪೈಪು ಏನೋ ಸಂಡಾಸ್ ನೀರ್ ಹೋಗು ಪೈಪು. ಮತ್ತ ಒಂದ್ ಹಿಂದೊಂದ್ ಎಗ್ಗನ ಗುದ್ದೈತೆ, ಅದಂತಿದ್ದ ಆ ಹಿಂದಿದ್ದ ಎಲ್ಲ ಗೆಬ್ರ ಗೆಬ್ರಿಯ ಗೆಬ್ರ ಗೆಬ್ರಿಯ ಹೊರಗ ಹೋಗಿದ್ದೈತೆ.
ಹಾ
ಅದೇ ಅದ್ರ ಗುದ್ದ.
ಹಾ
ಮತ್ತ ಕರೆಂಟ್ ಏನೋ ಐತೆ, ಎರಡು ಬಟನು ಅದಾವ, ಎರಡು ಬಟನ್ ಒಂದೊಂದು ಕೈ ಆಗಿಡದು ಒತ್ತೆ ಒತ್ತಿರು ಒತ್ತೆ ಒತ್ತಿರು, ಕರೆಂಟ್ ಪಾಸ್ ಆಗಲ್ತು, ಲೈಟ್ ಬೆಳಕು ಕೊಡವಲ್ತು.
ಹಾ ಹ್ಮ್
ಇದಕ್ಕೇನಂತೆ?
ಹಾ ಹೆಂಗ್ ಹೆಂಗ್ ಅಂದ್ರೆ ನಮ್ಮನೆ ಹಿಂಗೆ ಹಿಂಗೆ ನೋಡು.
ಹಂಗ ಅಂದ್ರೆ ಹಂಗ
ಹಂಗಂದ್ರೆ ಹೆಂಗಂದ್ರೆ ಏನ್ ಹೇಳ್ಬೇಕು ನೋಡ, ಮಳೆಗಾಲದಾಗ ನಮ್ಮ ಮನಿ ಸೋರ್ತೈತಿ, ಅವನವ್ನ ಅದ್ರಾಗಂತ್ರು ಹಿಲಿ ಯಾಕನ ಕಾಟ ಬಾಳ ಆಗ್ಬಿಟ್ಟೈತಿ ದೋಸ್ತ. ಅದಕ್ಕ ನೀ ಒಂದು ಬೆಕ್ಕ ಸಾಕು, ಬೆಕ್ಕ.
ಬ್ಯಾಕ ನಾ ಯಾಕೆ ಸಾಕ್ಲಿಲ್ಲ ಬ್ಯಾಕ?
ಹ್ಮ್ ಅಯ್ಯೋ
ಅಲ್ಲ,
ಬೆಕ್ಕ ಯಾಕಂತ ಕೇಳಕತ್ತಿಲ್ಲ, ಗೊತ್ತಿಲ್ಲ ನಮ್ಮ ಮನಿ ಒಂದು ಬಿರುದು ಗ್ವಾಡಿ ಇಲ್ಲ, ಗ್ವಾಡಿ, ಆ ಗ್ವಾಡ್ಯಾಗ ಒಂದು ತೂತ್ ಐತಪ್ಪ. ಆ ತೂತ್ನ್ಯಾಗ ನಿನ್ ರೂಮ್ನಾಗ ಐತ್ ನೋಡು ಒಂದು ಕರೆ ಇಲ್ಲಿ ಲೇ ಬಂದ್ ಬಂದ್ ಹನಿಕೆ ಆಗತ್ತೆ, ಹನಿಕೆ ಆಗತ್ತ ಅಲ್ಲ.
ಹಾ,
ಮತ್ತೆ ಕಟ್ ನಾ ಮುಕ್ಕೊಂಡಾಗ ನನ್ನ ರೂಮಿಗೆ ಬಂದ್ರ ನಾ ಏನ್ ಮಾಡ್ಲಿ? ಮೊದಲ ನನ್ನ ಇಲ್ಲಿ ಅಂದ್ರ ಬಾಳ ಹೆದರಿಕೆ ಬರ್ತಪ್ಪ.
ಅಡ್ಡ ಗಾಡಿ ನಿಮ್ದ, ನಿಮ್ಮ ಗಾಡಿ ಅಂತೂತ ನೀವ ಮುಚ್ಕೋಬೇಕ.
ಹ್ಮ್ ಹ್ಮ್
ಮತ್ತ ಇಲಿ ಬಿಟ್ಟಾವಣ ಗುದ್ದು ನೋಡ್ರ ಹೊಕ್ಕ ಬಿಡ್ತಾವ, ಯಾಕಂದ್ರ ಇಲಿ ಇರುದ ಗುದ್ನ್ಯಾಗ.
ಇಲಿ ಹೊಕ್ಕೋತ ಬಿಡ್ತಾವ ಗೊತ್ತಿಲ್ಲ ದೋಸ್ತ, ಗುದ್ದು ಸಿಕ್ಕ್ರೆ ನೀ ಹೊಕ್ಕೊಳ್ಳೋಣ ನೀನು.
ಬಿಟ್ಟೇನ
ಹೊರಗೆಟ್ಟಿ ಅದಕ್ಕೆ ಎಲ್ಲ ಮಾತಾಡ್ತೀನಿ ನೀನು ದೋಸ್ತೆ. ನಾ ಎಟ್ಟು ಮುಚ್ಚಿನಿ, ಎಟ್ಟು ಮುಚ್ಚಿದ್ರು ಒಟ್ಟ ಬಿಡವಲ್ವ, ಮತ್ತೆ ಹಂಗ ಮೂಲಾಗ ಬಂದು ಒಟ್ಕೊಂಡ ಬಿಡ್ತಾವ. ನನಗಂತೂ ಸಾಕಾಗತ್ ನೋಡೋ ದೋಸ್ತ.
ಸಾಕಾದ್ರ ಒಂದ್ ಕೆಲ್ಸ ಮಾಡ, ನಿಮ್ಮ ಅಪ್ಪ ಅಂತೂ ಊರಾಗಿರೋದಿಲ್ಲ,
ಏನು ಊರಾಗಿರೋದೆಲ್ಲ ಮುಂದ್ ಹೇಳು.
ಅದಕ್ಕ ಮತ್ತ
ಮತ್ತ ಮತ್ತ ಮತ್ತ ಅಂತ ಮೈ ಯಾಕೆ ಬಿಡ್ತೀವೋ ಏನಂತ ಹೇಳು.
ಅಲ್ಲ, ಗಂಡಸರು ಇಲ್ಲದ ಮನಿ ಅಂತಂದ್ರ ಇಲಿ ಆದ್ರೂ ಬರ್ತಾವು, ಹೆಗ್ನಾದ್ರೂ ಬರ್ತಾವು, ಬುಸ್ ಬುಸ್ ಅನ್ಕೋತ ಹಾವಾದ್ರೂ ಬರ್ತಾವ.
ಹಾ ಹ್ಮ್ ಹ್ಮ್
ಅದಕ್ಕ ಮತ್ತ
ಅದಕ್ಕ ಮತ್ತ ನೀನ್ ಅನ್ಕೊಂಡ್ರ ರಾತ್ರಿ ನಿದ್ದೆ ಮಾಡಕ್ ಬರ್ತೇನ? ಲೇ ಮಾನ್ಗಿಡಿ, ಊರ ಮಾನ್ಗಿಡಿ ಅಲ್ಲ, ಊರಾಗಿನ ಮಂದಿ ಏನ್ ಅನ್ಕೋಬೇಕು? ಅಲ್ಲ, ಒಂದು ಮದುವೆ ಆಗದ ಹುಡುಗಿ ರಾತ್ರಿ ಮೊತ್ತ ಮುಂಚೆ ನಿದ್ದೆ ಮಾಡ್ಬಿಟ್ಟು ಹೊಯ್ಕೋತಾರಲ್ಲ ಊರಾಗಿನ ಮಂದಿ.
ಏ ಮದರಂಗಿ, ನೀ ಹೂ ಅಂದ್ರ ಮಂದಿದೇನ್ ಬಿಡ.
ಹಾ
ಅಲ್ಲ, ಅವನವ್ರಿಗೆ ಹೇಳಕ್ ಹೋಗ್ತೀವಿ ನಾ, ಇಬ್ರು ಕೂಡ ಮಕ್ಕೋತೀವಿ ಅಂತೇಳಿ. ನಾನೇನ್ ಮದುವೆ ಹಾಕಂತ ಹೋರ
ಲೇ ನಮ್ಮ ಅಪ್ಪಗ ಇನ್ನ ಗೊತ್ತಿಲ್ಲ ಈ ಸುದ್ದಿ. ನಮ್ಮಪ್ಪಗೆ ಈ ಸುದ್ದಿ ಗೊತ್ತಾತ, ನಮ್ಮಿಬ್ರು ಗುದ್ದೆ ಕೊಲೆ ಮಾಡ್ತಾನ ನಮ್ಮಪ್ಪ.
ನನ್ನ ಮದರಂಗಿ, ನನ್ನ ಪಂಚರಂಗಿ, ನೀವು ಅಂದ್ರ ನಿಮ್ಮ ಅಪ್ಪನ ಕಾಲ್ ಬಿದ್ದಾರ ವಾಪಸ್ತಾನ.
ಹಾ ಹ್ಮ್
ಮೊದಲ್ ನೀವು ಅನ್ನ ಸಾಕ್ ನನಗ.
ಇವಾಗ ಹೆಂಗಾರ ಮಾಡಿ ಹೂ ಒಂದ್ ಅವನನ್ನ ಹುಚ್ಚ ಹಿಡಿಸಿ ಇವನ ಹತ್ರ ಏನೈತಿ ಎಲ್ಲ ಇಸ್ಕೊಂಡು ಕೈ ಬಿಟ್ರತ್. ಮಾಮ ಮತ್ ನನ್ನ ಮದುವೆ ಹಾಕ್ತೀನಿ, ನಂಗೆ ಮೋಸ ಮಾಡಕ್ ಹೋಗ್ಬಾರ್ದ ನೀ?
ಸಾಧ್ಯವೇ ಇಲ್ಲ.
ಹಾ
ನಿನ್ನಂತ ಸುಂದರವಾದ ಹುಡುಗಿಯರಿಗೆ ಮೋಸ ಮಾಡಿ ನಾ ಎಲ್ಲಿ ಹೋಗ್ಲೆ?
ಹ್ಮ್
ಅಂದಂಗ ಮಾತುಕತೆ ಮುಗೀತು. ಇದ ಹುರುಪ್ನ್ಯಾಗ ತಿಂಡಿಲೆ ಒಂದ್ ಹೋಗಿಲ್ಲ.
ಆಯ್ತಾ ಮಾಮ, ಹಾಡ ಬಿಡ್ತೀನಿ.
ನಾನು ಒಳ ಹೋಗ್ತೀನಿ, ಟೈಮ್ ಅಂತ ಬೈಯಕತ್ತಾರ. ಬಾಬಾ.